ನಿಮ್ಮ ಋಣ ತೀರ್ಸಕ್ ಆಗೋದಿಲ್ಲ. ಮೂರು ಜನ ಸೈನಿಕರು ಮಾತಾಡಿದ್ರು, ನಮ್ಮಂಗ್ ನಾಜೂಕಾಗಿ ಮಾತಾಡಕ್ ಬರಲ್ಲ ಅವ್ರಿಗೆ. ಅವ್ರಿಗೇನಿದ್ರು ಗುಂಡು ಹೊಡೆದು ಇಲ್ಲ ಗುಂಡಿಗೆ ಎದೆಯೊಡ್ಡಿ ಅಭ್ಯಾಸ ಬಿಟ್ರೆ ನಮ್ಮಂಗೆ ನಾಜೂಕಾಗಿ ಮಾತಾಡಕ್ ಬರಲ್ಲ. ಜೊತೆಗೆ ಅದನ್ನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಆ, ಗಲ್ತಿ ಹೋಗ್ ಜಾತಾ ಹೈ ಬರ್ಫ್ ಅಂತ. ಬರ್ಫ್ ಬರ್ಫ್ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಮಂಜು. ಅವ್ರು ಹೇಳ್ತಾ ಇದ್ದಿದ್ದು ಪ್ರತಿಯೊಂದು ಮಂಜಾಗ್ಬಿಡುತ್ತೆ ಅಂತ. ನಾವೇನೋ ಒಂದು ಈವನ್ ನಮ್ಮ ಮೂಗಲ್ ಸುರಿಯೋ ಗೊಣ್ಣೆ ಕೂಡ ಮಂಜಾಗ್ಬಿಡುತ್ತೆ ಅಂತ ಅದನ್ನ ತ- ಅವ್ರು ಹೇಳ್ತಾ ಇದ್ದಿದ್ದು. ಅಂತಹ ಒಂದು ಕ್ಲಿಷ್ಟವಾದ ಪರಿಸ್ಥಿತಿಯಲ್ಲಿ ನಾವೇನ್ ಅನ್ಕೋತೀವಿ, ಸೈನಿಕರು ಅಲ್ಲೆಲ್ಲೋ ಇರ್ತಾರೆ, ಆರಾಮಾಗಿರ್ತಾರೆ, ಯುದ್ಧ ಬಂದಾಗ ಮಾತ್ರ ಯಾವಾಗೋ ಒಬ್ರು ಒಂದ್ಸಲ ಯುದ್ಧ ಸಿಗುತ್ತೆ ಅಲ್ಲ. ಪ್ರತಿ ದಿನನೂ ಅವರ ಜೀವನ ಯುದ್ಧನೇ. ನಮಗೆ ಈಗ ಆ ಮಳೆಗಾಲ ಸ್ಟಾರ್ಟ್ ಆದಂಗಿದೆ. ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಆದ್ರೂ ಮೋಡ ಇರುತ್ತೆ. ಎದ್ದೇಳಕ್ಕೆ ಯಾರಿಗೂ ಮೊದಲು ಆರು ಗಂಟೆಗೆ ಎದ್ದೇಳೋರು ಏಳು ಗಂಟೆ ಆದ್ರೂ ಎದ್ದೇಳಕ್ ಕಷ್ಟ. ಅಂತದ್ರಲ್ಲಿ ಮೈನಸ್ ನಮ್ಗೆ ಅವಾಗ ಎಷ್ಟಿರ್ಬೋದು ಅಂತಂದ್ರೆ ಬೆಳಗ್ಗೆ ಒಂದು ಹದಿನಾರು ಡಿಗ್ರಿ ಹದಿನೆಂಟು ಡಿಗ್ರಿ ಇರ್ಬೋದು. ಹದಿನೈದು ಡಿಗ್ರಿ ಇದ್ರೆ ನಮ್ಗೆ ತುಂಬಾ ಚಳಿ ಅಂತ. ಅಂತದ್ರಲ್ಲಿ ಅವರು ಮೈನಸ್ ನಾಲ್ಕು ಐದು ಆರು ಡಿಗ್ರಿನಲ್ಲಿ ಎಲ್ಲಿ ನಮ್ಮ ಬಯಲುಸೀಮೆಯಿಂದ ಹೋಗಿರುವಂತಹ ಜೀವಗಳು ನಮಗೋಸ್ಕರ ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು, ತಮ್ಮ ತಂದೆ ತಾಯಿಗಳನ್ನ ಬಿಟ್ಟು, ತಮ್ಮ ಸ್ನೇಹಿತರನ್ನ, ತಮ್ಮ ಜೀವನವನ್ನ. ನಾವೇ ನೋಡಿ, ಇದು ಪ್ರೋಗ್ರಾಮ್ ಆಗಿದ ತಕ್ಷಣ ಎಷ್ಟೋ ಜನಕ್ಕೆ ಚಡಪಡಿಕೆ, ಹೊರಗಡೆ ಹೋಗ್ಬೇಕು, ಯಾರೋ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕು, ಕಾಫಿ ಕುಡಿಬೇಕು, ಬೇಕರಿಯಲ್ಲಿ ನಿಂತ್ಕೊಬೇಕು, ಸಿಗರೇಟ್ ಸೇದ್ಬೇಕು, ನಮ್ದೇ ಆದ ನಮ್ದೇ ಆದ ಒಂದು ಜೀವನ. ಅದ್ಯಾವುದೂ ಇಲ್ಲ ಅವ್ರಿಗೆ. ದಿನ ಇದು ಯುದ್ಧ, ಮನಸ್ಸಿನಲ್ಲಿ ಯುದ್ಧ. ನಾವ್ ಏನ್ ಮಾಡ್ತಾ ಇದೀವಪ್ಪ, ಇದೆಲ್ಲ ಬೇಕಾ ಅಂತ ಎಷ್ಟು ಸಲ ಅವ್ರ ತಲೆನಲ್ಲಿ ಬಂದಿರ್ಬೋದು, ಎಷ್ಟು ಸಲ ಅವ್ರ ಮನಸ್ಸಿನಲ್ಲಿ ಹಾದು ಹೋಗಿರ್ಬೋದು ಅವ್ರಿಗೆ, ಇದೆಲ್ಲ ನಮಗ್ ಬೇಕಾ ಈ ಜೀವನ, ಅಲ್ಲೆಲ್ಲ ಹೋಗಿ ಏನ್ ಇಲ್ಲೇ ಕೆಲಸ ಮಾಡ್ಕೊಂಡು ಇರ್ಬೋದಲ್ಲ. ಒಂದಷ್ಟು ರಾಜಕೀಯ ನಾಯಕರು ಹೇಳಿಕೆಗಳು ಕೂಡ ಕೊಟ್ಬಿಟ್ರು, ಯಾರಿಗೆ ಜೀವನ ಮಾಡಕ್ಕಾಗಲ್ಲ, ಯಾರು ಬಡತನ ಇದಾರೆ ಅವ್ರು ಮಾತ್ರ ಸೈನ್ಯಕ್ಕೆ ಹೋಗ್ತಾರೆ ಅಂತ. ಅಲ್ಲ, ಯಾರಿಗೆ ಗುಂಡಿಗೆ ಇದೆ, ಯಾರಿಗೆ ತ್ಯಾಗ ಮನೋಭಾವ ಇದೆ, ಯಾರಿಗೆ ಪ್ರಾಣದ ಮೇಲೆ ಹೆದರಿಕೆ ಇಲ್ಲ, ಯಾರಿಗೆ ತನ್ನ ಭಾರತ ದೇಶ ತನ್ನ ನಿಜವಾದ ತಾಯಿ ಅಂತ ಬರೀ ಭಾಷಣದಲ್ಲಿ ಮಾತಲ್ಲ, ಮನಸ್ಸಲ್ಲಿ ಯಾರಿಗಿದೆ ಅವರು ಸೈನಿಕರಾಗ್ತಾರೆ. ನಾವು ಅವ್ರ ಋಣದಲ್ಲಿರ್ತೀವಿ. ಅವ್ರಿಗೆ ಯಾವತ್ತೂ ನಾವು ಕೃತಜ್ಞತರಾಗಿರ್ಬೇಕಂತಹ ಬದ್ಧತೆ ನಮಗೆಲ್ರಿಗೂ ಇರ್ಬೇಕಾಗ್ತದೆ. ಯಾವತ್ತೂ ನಮ್ಗೆ ಆ ಬದ್ಧತೆ ಇಲ್ಲ. ರೈತರ ಪರವಾಗಿ ನಮಗೆ ಬದ್ಧತೆ ಯಾವತ್ತಿರಲ್ಲ, ಸೈನಿಕರ ಪರವಾಗಿ ಬದ್ಧತೆ ಯಾವತ್ತು ನಮ್ಮ ಪರ ನಮ್ಗಿರಲ್ಲ, ನನ್ನ ಹೆಣ್ಣು ಮಕ್ಕಳ ಪರವಾಗಿ ನಮ್ಗೆ ಯಾವತ್ತು ಬದ್ಧತೆ ಇರಲ್ಲ. ಆವತ್ತು ನಾವು ಮನುಷ್ಯರಾಗೋದಕ್ಕೆ ಯೋಗ್ಯತೆನೇ ಇಲ್ಲ ಅನ್ನೋದು ನನ್ನ ಭಾವನೆ.